ಪ್ರಾರಂಭದಲ್ಲಿ ಇವರು ಯಡಿಯೂರಪ್ಪ ಅವರು, ಹಾಗೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರು, ಮತ್ತು ಅಮಿತ್ ಶಾ ಅವರು ಎಲ್ಲರೂ ಕೂಡ 28ಕ್ಕೆ 28 ಗೆಲ್ತೀವಿ ಅಂತ ಹೇಳ್ತಾಯಿದ್ರು. ಆದರೆ ಈಗ 28ಕ್ಕೆ 8 ಕೂಡ ಗೆಲ್ತೀವಿ ಅಂತ ಅವ್ರು ಹೇಳೋಕ್ಕೆ ಆಗ್ತಾಯಿಲ್ಲ. ಈ ಸಲ ಸಿಂಗಲ್ ಡಿಜಿಟ್ ಗ್ಯಾರಂಟಿ BJPಗೆ, ಡಬಲ್ ಡಿಜಿಟ್ ಅಂತೂ 100ಕ್ಕೆ 100 ಭಾಗ ಮುಟ್ಟೋದಿಲ್ಲ. ಮತ್ತು ಚುನಾವಣೆ ಸಂದರ್ಭದಲ್ಲಿ ಓಡೋಡಿ ಬರುವಂಥ ಪ್ರಧಾನಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು 7 ತಿಂಗಳಾದರೂ ಕೂಡ ಒಂದು ಸಭೆ ಮಾಡಿ ಹಣ ಬಿಡುಗಡೆ ಮಾಡುವಂಥ ದೊಡ್ಡ ಮನಸ್ಸು ಮಾಡಲಿಲ್ಲ. ಅಂದರೆ ಅವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ನೇರವಾಗಿ ಇದರಲ್ಲಿ ಗೊತ್ತಾಗುತ್ತೆ. ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ 28 ದಿನ ಬಂದಿದ್ದರು ಪ್ರಧಾನಮಂತ್ರಿಗಳು ನಮ್ಮ ರಾಜ್ಯಕ್ಕೆ ಓಟ್ ಕೇಳೋಕ್ಕೆ. ಅಮಿತ್ ಶಾ ಅವರು 21 ದಿನ ಬಂದಿದ್ದರು ವಿಧಾನಸಭೆ ಸಂದರ್ಭದಲ್ಲಿ. ಅಷ್ಟು ದಿನ ಬಂದವರು ನಮ್ಮ ರಾಜ್ಯದ 223 ತಾಲೂಕು ಬರ ಅಂತ ಘೋಷಣೆ ಆದರೂ ಕೂಡ ಹಣ ಬಿಡುಗಡೆ ಮಾಡದೇ ಇರತಕ್ಕಂಥದ್ದು ಒಂದು ಅಕ್ಷಮ್ಯ ಅಪರಾಧ. ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಭಾರತದ 7 ರಾಜ್ಯಗಳಿಗೆ ಪಾಂಡಿಚೇರಿ, ಗೋವಾ ಸೇರಿಸಿ 1,94,000 ಕೋಟಿ ಮಾತ್ರ ಕೊಡ್ತಾರೆ 7 ರಾಜ್ಯಗಳಿಗೆ. ಅದೇ ಉತ್ತರ ಪ್ರದೇಶ ಒಂದಕ್ಕೇ 2,14,000 ಕೋಟಿ ಕೊಡ್ತಾರೆ. ಬಿಹಾರಕ್ಕೂ ಕೂಡ 1 ಲಕ್ಷ ಕೋಟಿಗಿಂತಲೂ ಹೆಚ್ಚು ಕೊಡ್ತಾರೆ. ಅದೇ ರೀತಿ ಗುಜರಾತ್ ಅವರೆಲ್ಲ ಜಾಸ್ತಿ ಜಾಸ್ತಿ ತೊಗೊಂಡಿದ್ದಾರೆ. ಇದು ಕೂಡ 4-5 ತಿಂಗಳಿಂದ ಚರ್ಚೆ ಆಗಿರೋದ್ರಿಂದ ಎಲ್ಲರ ಜನರ ತಲೆಗೆ ನಮಗೆ ಕೇಂದ್ರ ಸರ್ಕಾರ ನಮಗೆ ಕಡಿಮೆ ಹಣ ಕೊಡ್ತಾ ಇದೆ, ತಾರತಮ್ಯ ಮಾಡ್ತಾ ಇದೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಎಲ್ಲ ಜನ ಕೂಡ ತಿಳ್ಕೊಂಡಿದ್ದಾರೆ.